ಹಾಯ್ ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಮ್ಯಾಸಿ ಫರ್ಗ್ಯೂಸನ್ 241 ಟ್ರ್ಯಾಕ್ಟರು ಕಡಿಮೆ ಬೆಲೆಗೆ ಮಾರಾಟಕ್ಕೆ ಇದೆ. ಇದಕ್ಕೂ ಮುನ್ನ tractor Pragathi YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ನೋಡಿ ಮ್ಯಾಸಿ ಫರ್ಗೂಸನ್ 241 ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು 2009ರ ಮಾಡಲ್ಲು, 2009ರ ಮಾಡಲ್ಲು. ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದೆ. ಹಾಗೆ ಸಾದಾ ಸ್ಟೀರಿಂಗನ್ನು ಹೊಂದಿದೆ. ಟೈರ್ ಕೂಡ ಗುಡ್ ಕಂಡೀಷನಲ್ಲಿ ಇದ್ದಾವೆ. ಹಾಗೆ ಈ ಟ್ರ್ಯಾಕ್ಟರ್ನ ಬಂದು ಸ್ನೇಹಿತರೆ, 42 HP tractor ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ಬಂದು ಸ್ನೇಹಿತರೆ, ಓನರು 1,95,000 ಓನರ್ ಹೇಳ್ತಾ ಇದ್ದಾರೆ. 1,95,000 ಓನರ್ ಹೇಳ್ತಾ ಇದ್ದು, ಇದೇನು ಫೈನಲ್ ಆಗುವುದಿಲ್ಲ, ಇನ್ನೂ ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ತದ. ಹಾಗೆ ಈ ಮೆಸ್ಸಿ ಫರ್ಗೂಸನ್ 241 ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ, ಕವಳಿಪಟ್ಟಿ ಸ್ನೇಹಿತರೆ. ಕವಳಿಪಟ್ಟಿ ಲೊಕೇಶನಲ್ಲಿ ಮಾರಾಟಕ್ಕೆ ಇದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ಕೆಳಗಿರುವ ಟೈಟಲಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.